ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಇವತ್ತು ಇವತ್ತು ಒಂದು ವಿಶೇಷ ವಿಡಿಯೋ ಅದು ಏನಪ್ಪಾ ಅಂದ್ರೆ, ನಮ್ಮ ಮಾರ್ಕೆಟಲ್ಲಿ ಉಳ್ಳಾಗಡ್ಡಿ ರೇಟ್ ಎಷ್ಟೈತಿ, ಏನು ಮುಂದೆ ರೇಟ್ ಜಾಸ್ತಿ ಆಗುತ್ತೋ ಏನು ಕಮ್ಮಿ ಆಗುತ್ತೋ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾಹಿತಿ ಕೊಡಕ್ಕೆ ಬಂದಿದ್ದೀವಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಎಲ್ಲರೂ ಗಣೇಶ ಹಬ್ಬದಲ್ಲಿ ಬಿಜಿ ಇದ್ದೀರಾ. ಎಲ್ಲರೂ ಹ್ಯಾಪಿಯಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಖುಷಿ ಖುಷಿಯಾಗಿ. ಹಾಗಾದರೆ ಇವಾಗ ಉಳ್ಳಾಗಡ್ಡಿ ರೇಟ್ ನಿಮಗೆ ಗೊತ್ತ, ತುಂಬಾ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಲುಕ್ಷಣ ಆಗ್ತಾ ಇದೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಹೋಗ್ತಾ ಇದೆ. ಆ ಇನ್ನೊಂದೇನಪ್ಪಾ ಅಂದ್ರೆ ಮಳೆ ಮಳೆ ಆಗ್ತಾ ಇದೆ. ಆ ಮಳೆಯಾಗಿ ತುಂಬಾ ಲುಕ್ಷಣ ಆಗ್ತಾ ಇದೆ, ತುಂಬಾ ಮಳೆ ಬಿಡ್ತಾ ಇಲ್ಲ. ಉಳ್ಳಾಗಡ್ಡಿ ಹಲವಾರು ಜನ ಕಿತ್ತಿದ್ದಾರೆ ಪಾಪ, ಒಂದಿಷ್ಟು ಜನರದ್ದು ಉಳ್ಳಾಗಡ್ಡಿನೂ ಕೂಡ ಬಂದಿತ್ತ. ಬಟ್ ಇವಾಗ ಇನ್ನೂ ಮಳೆ ಆಗ್ತಾ ಇದೆ, ಮಳೆಯಾಗಿ ಲುಕ್ಷಣ ಕೂಡ ಆಗ್ತಾ ಇದೆ. ಒಳ್ಳೆ ಏನಪ್ಪಾ ಅಂದ್ರೆ ಮಾರ್ಕೆಟ್ ಬೆಲೆನೂ ಕಡಿಮೆ ಇದೆ. ಇನ್ನೊಂದು ಬಾಂಗ್ಲಾದೇಶಕ್ಕೂ ಬಾರ್ಡರ್ ಆಲ್ರೆಡಿ ರಫ್ತು ಆಗ್ತಾ ಇದೆ. ಆನಿಯನ್ ಸ್ವಲ್ಪ ಕಡಿಮೆ, ಮಿನಿಮಮ್ ಒಂದಿಷ್ಟು ಗಾಡಿಗಳು ಮಾತ್ರ ಹೋಗ್ತಾ ಇದಾವೆ. ಮುಂದೆ ಬರ್ಬರ್ತಾ ಬರ್ಬರ್ತಾ ಇದು ಇನ್ನೂ ಜಾಸ್ತಿನೂ ಆಗ್ಬೋದು. ನಮ್ಮ ದೇಶದಿಂದ ಬೇರೆ ದೇಶಕ್ಕೂ ಹೋಗ್ತಾ ಹೋಗುತ್ತಾ ಹೋಗುತ್ತಾ ಅಂದ್ರೆ ಜಾಸ್ತಿ ರಫ್ತು ಹಾಕುಂತ ಅಂದ್ರೆ ರೇಟ್ ಜಾಸ್ತಿ ತನ್ನಿಂದ ತಾನೇ ಅದು ಇರುತ್ತೆ. ಇವತ್ತಿನ ನಮ್ಮ ಮಾರ್ಕೆಟಲ್ಲಿ ಏನು ಪ್ರೈಸ್ ನಡೀತಾ ಇದೆ ಅಂದ್ರೆ ನಾವೊಂದು ಅಂದಾಜು ಮಾಗ ಹೇಳಿದ್ರಪ್ಪ ಅಂದ್ರು ಕಮ್ಸೆ ಕಮ್ ಎಂಟುನೂರು ಒಂಬತ್ನೂರಿಂದ ಹಿಡಿದು ಒಳ್ಳೆ ಗಡ್ಡಿ, ಒಳ್ಳೆ ಸೈಜ್ ಗಡ್ಡಿ ಕೂಡ, ಒಳ್ಳೆ ಕಲರ್ ಗಡ್ಡಿ, ಎರಡು ಅಂದ್ರೆ ಮೇಲಿನ ಏನಾದ್ರ ಉಳ್ಳಾಗಡ್ಡಿ ಪತ್ತಿ ಇರುತ್ತಲ್ಲ, ಅದು ಚಲೋ ಕಲರ್ ಒಳ್ಳೆ ಐಟಮ್ ಅಲ್ಲಿ ಇದ್ರೂ ಕೂಡ ಅಂತ ಐಟಮ್ ಉಳ್ಳಾಗಡ್ಡಿ ತುಂಬಾ ರೇಟಲ್ಲಿ ಹೋಗ್ತಾ ಇದೆ. ಅಂದ್ರೆ ಒಂದು ಎರಡು ಸಾವಿರ ಮ್ಯಾಕ್ಸಿಮಮ್ ಎರಡು ಸಾವಿರ ತನಕ ಮಾರ್ತಾ ಇದೆ ಉಳ್ಳಾಗಡ್ಡಿ ಇವಾಗ. ನಾವು ಇವತ್ತಿನ ಮಾರ್ಕೆಟ್ ಪ್ರೈಸ್ ನೋಡ್ಬಿಡೋಣ ಒಂದ್ಸಲ. ಮಾರ್ಕೆಟ್ ಪ್ರೈಸ್ ನೋಡೋದಾದ್ರೆ ಇವತ್ತಿನ ಮಾರ್ಕೆಟ್ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಎಷ್ಟೆಷ್ಟು ಉಳ್ಳಾಗಡ್ಡಿ ಪ್ರೈಸ್ ಇದೆ ಅಂತ ನೋಡ್ಕೊಂಡು ಒಂದ್ಸಲ. ಆ ಯಾರಾದ್ರೂ ದಾವಣಗೆರೆ ಅವ್ರು ಇದ್ರ ದಾವಣಗೆರೆ ಮಾರ್ಕೆಟ್ ಇವತ್ತ ಆ ಹದಿನೈದು ನೂರು ರೂಪಾಯಿ ತನಕ ಮಾರ್ತಾ ಇದೆ. ಆ ಹೊಳ್ಳಿ ಶಿವಮೊಗ್ಗ ಮಾರ್ಕೆಟ್ ಕೆ ಜಿಗೆ ದಾವಣಗೆರೆ ಹದಿನೈದು ರೂಪಾಯಿ ಕೆಜಿ ಮಾರ್ತಾ ಇದೆ. ಹೊಳ್ಳಿ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಇಪ್ಪತ್ತೊಂದು ರೂಪಾಯಿ ಕೆಜಿ, ಅಂದ್ರೆ ಕ್ವಿಂಟಲಿಗೆ ಇಪ್ಪತ್ತು ಒಂದು ಸಾವಿರ ಅಂದ್ರೆ ಎರಡು ಸಾವಿರದ ಒಂದು ನೂರು ರೂಪಾಯಿ ಮಾರ್ತಾ ಇದೆ. ಕೆ ಜಿಗೆ ಇಪ್ಪತ್ತೊಂದು ರೂಪಾಯಿ, ಎರಡು ಸಾವಿರದ ಒಂದು ನೂರು ರೂಪಾಯಿ ಶಿವಮೊಗ್ಗ ಮಾರ್ಕೆಟಲ್ಲಿ ಇದೆ ಉಳ್ಳಾಗಡ್ಡಿ ಬಂದ್ಬಿಟ್ಟು. ಇನ್ನು ಅದೇ ರೀತಿಯಾಗಿ ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಹತ್ತೊಂಬತ್ತು ರೂಪಾಯಿ ಅರವತ್ತೊಂದು ಪೈಸೆ ಮಾರ್ತಾ ಇದೆ. ಅದು ಹತ್ತೊಂಬತ್ತು ನೂರ ಅರವತ್ತೊಂದು ರೂಪಾಯಿ ಅಂದ್ರೆ ಒಂದು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿ ಕ್ವಿಂಟಲಿಗೆ ಮಾರ್ತಾ ಇದೆ. ಇನ್ನು ಅದೇ ಗೌರಿ ಬಿದನೂರ್ದಾಗ ನೋಡಿದ್ರೆ ಹತ್ತೊಂಬತ್ತು ರೂಪಾಯಿ ಕೆ ಜಿ ಮಾರ್ತಾ ಇದೆ. ಅಂದ್ರೆ ಹತ್ತೊಂಬತ್ತು ಅಂದ್ರೆ ಒಂದು ಸಾವಿರದ ಒಂಬೈನೂರು ರೂಪಾಯಿ ಕ್ವಿಂಟಲ್ ಗೌರಿಬಿದನೂರು ಮಾರ್ಕೆಟಲ್ಲಿ ಮಾರ್ತಾ ಇದೆ ಉಳ್ಳಾಗಡ್ಡಿ. ಇನ್ನು ಮಾಲೂರು ಮಾರ್ಕೆಟಲ್ಲಿ ನೋಡೋದಾದ್ರೆ ಇಪ್ಪತ್ತು ರೂಪಾಯಿ ಕೆ ಜಿ ಮಾರ್ತಾ ಇದೆ. ಹಾಗೆ ಒಂದು ಕ್ವಿಂಟಲ್ ಪ್ರೈಸ್ ನೋಡೋದಾದ್ರೆ ಎರಡು ಸಾವಿರ ರೂಪಾಯಿ ಆಗ್ತಾ ಇದೆ ಮಾಲೂರು ಮಾರ್ಕೆಟಲ್ಲಿ. ಇನ್ನು ಅದೇ ರೀತಿಯಾಗಿ ಕಲಬುರಗಿ ಮಾರ್ಕೆಟ್, ಕಲಬುರಗಿ ಮಾರ್ಕೆಟಾಗಿ ನೋಡೋದಾದ್ರೆ ಭಾಳ ಕಡಿಮೆ ಇದೆ. ಕಲಬುರಗಿ ಮಾರ್ಕೆಟಲ್ಲಿ ಕೂಡ ಹತ್ತು ರೂಪಾಯಿ ಕೆ ಜಿ ಅಂದ್ರೆ ಒಂದು ಸಾವಿರ ರೂಪಾಯಿ ಕ್ವಿಂಟಲ್ ಮಾರ್ತಾ ಇದೆ. ಹಾಸನ ಮಾರ್ಕೆಟಲ್ಲಿ ನೋಡೋದಾದ್ರೆ ಹದಿನಾಲ್ಕು ರೂಪಾಯಿ ಕೆ ಜಿ ಅಂದರೆ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಮಾರ್ಕೆಟಲ್ಲಿ ಮಾರ್ತಾ ಇದೆ. ಅದೇ ರೀತಿಯಾಗಿ ತುಮಕೂರು ಮಾರ್ಕೆಟಲ್ಲಿ ನೋಡೋದಾದ್ರೆ ಇಪ್ಪತ್ತೊಂದು ರೂಪಾಯಿ ಐದು ಪೈಸೆ ಮಾರ್ತಾ ಇದೆ. ಅಂದರೆ ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಕ್ವಿಂಟಲ್ ಮಾರ್ತಾ ಇದೆ ತುಮಕೂರು ಮಾರ್ಕೆಟಲ್ಲಿ. ಇನ್ನು ಉಡುಪಿ ಮಾರ್ಕೆಟಾಗಿ ನೋಡೋದಾದ್ರೆ ಹದಿನೆಂಟು ರೂಪಾಯಿ ಕೆ ಜಿ ಮಾರ್ತಾ ಇದೆ. ಹಾಗೆ ಟನ್ ನೋಡೋದಾದ್ರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಉಡುಪಿ ಮಾರ್ಕೆಟಲ್ಲಿ ಮಾರ್ತಾ ಇದೆ. ಇನ್ನು ಮಂಗಳೂರು ಮಾರ್ಕೆಟಲ್ಲಿ ನೋಡೋದಾದ್ರೆ ಒಂದು ಸಾವಿರದ ಆರುನೂರು ರೂಪಾಯಿ ಅಂದ್ರೆ ಹದಿನಾರು ರೂಪಾಯಿ ಕೆ ಜಿ ಮಾರ್ತಾ ಇದೆ ಮಂಗಳೂರು ಮಾರ್ಕೆಟಲ್ಲಿ. ಇದು ಏನಪ್ಪಾ ಅಂದ್ರೆ ಮಾರ್ಕೆಟ್ ಪ್ರೈಸ್ ಒಂದ್ಸಲ ಒಳ್ಳೆ ಉಳ್ಳಾಗಡ್ಡಿ ಬಂದಿತ್ತಂದ್ರೆ ಮ್ಯಾಕ್ಸಿಮಮ್ ಎರಡು ಸಾವಿರದ ಒಂದು ನೂರು ಎರಡು ಸಾವಿರದ ಎರಡು ನೂರು ತನೂ ಇವಾಗ ಫಿಲಹಾಲ್ ಮಾರ್ಕೆಟಲ್ಲಿ ಇದೆ. ರೇಟ್ ಬಂದ್ಬಿಟ್ಟು ಐನೂರು ರೂಪಾಯಿಂದನೂ ಹಿಡಿದೆ ಅಗದಿ ಅಗದಿ ಲೋ ಕ್ವಾಲಿಟಿ ಉಳ್ಳಾಗಡ್ಡಿ ಮಳೆಗೆ ತೋದಿರ್ತಾವು, ಹೊಳ್ಳಿ ವಾಪಸ್ ಒಂದು ಸ್ವಲ್ಪ ಡ್ಯಾಮೇಜ್ ಬಂದಿರ್ತಾವು. ಆ ಥರ ಉಳ್ಳಾಗಡ್ಡಿ ರೇಟ್ ಕಡಿಮೆನೇ ಇದೆ. ಅಗದಿ ಹೈ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಮಾಲ್ ಕೂಡ ಏನಪ್ಪಾ ಅಂದ್ರೆ ಸ್ವಲ್ಪ ಎರಡು ಸಾವಿರ, ಎರಡು ಸಾವಿರದ ಒಂದುನೂರು, ಹದಿನೆಂಟುನೂರು, ಹತ್ತೊಂಬತ್ತು ನೂರು ಮಾರ್ತಾ ಇದ್ದೇವೆ. ಎಲ್ಲ ಮಾರ್ಕೆಟ್ ಅಷ್ಟೇ ಒಂದುನೂರು ಎರಡು ನೂರು ರೂಪಾಯಿ ಡಿಫ್ರೆಂಟ್ ಅದಾವೆ, ಜಾಸ್ತಿ ಏನು ಡಿಫ್ರೆಂಟ್ ಇಲ್ಲ ಮಾರ್ಕೆಟಲ್ಲಿ ಪ್ರೈಸ್ ಕೂಡ. ಇನ್ನು ಚಿಲ್ಲರೆ ಮಾರ್ಕೆಟಲ್ಲಿ ಅಂಕರ್ ಗೊತ್ತಿದೆ ನಿಮಗೆ. ನಮ್ಮ ಹೈದರಾಬಾದ್ ನೋಡ್ಕೊಟ್ಟ ಹೈದರಾಬಾದ್ ಮಾರ್ಕೆಟಲ್ಲಿ ನೋಡೋದಾದ್ರೆ ಚಿಲ್ಲರೆ ಮಾರುಕಟ್ಟೆಯಲ್ಲಿ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂದ್ರೆ ಇಪ್ಪತ್ತೈದು ರೂಪಾಯಿ ಕೆ ಜಿ ಮಾರ್ತಾ ಇದೆ ಅದು ಹೈದರಾಬಾದ್ ಮಾರ್ಕೆಟಲ್ಲಿ. ಅಂದ್ರೆ ಹೊರಗಡೆ ಮಾರ್ಕೆಟಿಗೆ ನಾವು ಹೋದಾಗ ನೋಡಿದಾಗ ಎರಡು ಸಾವಿರದ ಐದುನೂರು ರೂಪಾಯಿ ಕ್ವಿಂಟಲ್ ಅಂದರೆ ಇಪ್ಪತ್ತೈದು ರೂಪಾಯಿ ಕೆ ಜಿ, ನೂರು ರೂಪಾಯಿ ನಾಲ್ಕು ಕೆ ಜಿ ಮಾರ್ತಾ ಇದ್ದಾರೆ. ಅದು ಮೀಡಿಯಮ್ ಒಳ್ಳೆ ಕ್ವಾಲಿಟಿ ಇದೆ ಉಳ್ಳಾಗಡ್ಡಿ ಕೂಡ. ಚಿಲ್ಲರೆ ಮಾರ್ಕೆಟಲ್ಲಿ ಇಪ್ಪತ್ತೈದು ರೂಪಾಯಿ ಇಪ್ಪತ್ತಾರು ರೂಪಾಯಿ ಮಾರ್ತಾ ಇದೆ. ಬಟ್ ಮೇನ್ ನಾವು ಸವಾಲಿಗೆ ಹಾಕ್ತೇವಲ್ಲ ಮಾರ್ಕೆಟಿಗೆ ಎ ಪಿ ಎಮ್ ಸಿ ಗತಿ, ಅಲ್ಲಿ ಎರಡು ಸಾವಿರದ ಒಂದುನೂರು ಎರಡು ಸಾವಿರದ ಎರಡು ನೂರು ತನಕ ಮಾರ್ತಾ ಇದೆ. ಇನ್ನು ಡೆಲ್ಲಿ ಮಾರ್ಕೆಟಲ್ಲಿ ಕೂಡ ಹೈಯೆಸ್ಟ್ ಎರಡು ಸಾವಿರ ಮಾರಿದೆ ಅಲ್ಲಿ ಉಳ್ಳಾಗಡ್ಡಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ರಾಜಸ್ಥಾನ ಆಗಲಿ, ಪುನಾ ಉಳ್ಳಾಗಡ್ಡಿ ಆಗಲಿ, ಯಾವ ಒಳ್ಳೆ ಕ್ವಾಲಿಟಿ ಇದೆ ಅದು ಎರಡು ಮ್ಯಾಕ್ಸಿಮಮ್ ಎವರೇಜ್ ಎಲ್ಲ ಮಾರ್ಕೆಟಲ್ಲಿ ಎರಡು ಸಾವಿರ, ಎರಡು ಸಾವಿರದ ಒಂದುನೂರು, ಎರಡು ಸಾವಿರದ ಎರಡುನೂರು ಹೈಯೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು ಇವಾಗ ಉಳ್ಳಾಗಡ್ಡಿ ರೇಟ. ಹಾಗಾದರೆ ಮುಂದೆ ನಮ್ಗೆ ಉಳ್ಳಾಗಡ್ಡಿ ಏರುತ್ತಾ? ಹೌದು, ಉಳ್ಳಾಗಡ್ಡಿ ರೇಟ್ ಏರ್ಬೋದು. ಯಾಕಪ್ಪ ಅಂದ್ರೆ ತುಂಬ ಮಳೆ ಆಗ್ತಾಯಿದೆ, ರೈತರು ತುಂಬ ಬೆಳೆಗಳು ನಾಶ ಆಗ್ತಾ ಇದ್ದಾವೆ. ಹೊಳ್ಳಿ ಇನ್ನೊಂದೇನಪ್ಪ ಅಂದ್ರೆ ಉಳ್ಳಾಗಡ್ಡಿ ತುಂಬ ಮಳೆಗೆ ಬಂದ್ಬಿಟ್ಟು ಈಗ ಟೂ ಮಂತ್ಸ್ ಉಳ್ಳಾಗಡ್ಡಿ ಏನಾಗದು ಹಲವಾರು ರೋಗಗಳು ಬಿದ್ದಿದೆ ಉಳ್ಳಾಗಡ್ಡಿಗೆ. ಅವು ವಾಪಸ್ ರಿಕವರ್ ಆಗ್ಬೇಕಂದ್ರೆ ಇನ್ನೂ ಭಾಳ ದಿನ ಹಿಡಿತಾವು. ಹೀಗೆ ಮಳೆ ಆಗ್ತಾ ಹೋದರೆ ಮುಂದೊಂದು ದಿನ ನಮಗೆ ಉಳ್ಳಾಗಡ್ಡಿ ರೇಟ್ ಏರಬಹುದು. ಅಥವಾ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಸ್ಟಾಕ್ ಮಾಲ್ ಜಾಸ್ತಿ ಇದೆ ಅಲ್ಲಿ ಗೋಡೌನ್ದಲ್ಲಿ ತುಂಬ. ಈ ಕಡೆ ಮಹಾರಾಷ್ಟ್ರದಲ್ಲಿ ಏನು ಮಾಡ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಗೋಡೌನ್ ಮಾರಾಟಗಾರರು ಏನು ಮಾಡ್ತಾರೆ ಅಂದ್ರೆ ಉಳ್ಳಾಗಡ್ಡಿ ತುಂಬ ಸಾವಿರಾರು ಚೀಲಗಟ್ಟಲೆ ತುಂಬಿಟ್ಟಿರ್ತಾರೆ ಅವ್ರ ಗೋಡೌನಕ್ಕೆ. ಆ ಉಳ್ಳಾಗಡ್ಡಿ ಏನು ಮಾಡ್ತಾರೆ, ಹೊರಗಡೆ ತೆಗಿತಾರಲ್ಲ ರೈತರ ಮಾಲ್, ಹಿಂಗಾಗಿ ರೇಟ್ ಜಾಸ್ತಿ ಆಗೋದಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಮಾರ್ಕೆಟಲ್ಲಿ. ರೇಟ್ ಏರ್ಬೇಕಾಗಿತ್ತು, ಯಾಕಂದ್ರೆ ಬೆಳೆದಂಥ ರೈತರಿಗೆ ಬೆಳೆದಂಥ ಬೆಲೆ ಸಿಗ್ತಾ ಇಲ್ಲ. ತುಂಬ ಖರ್ಚು ಮಾಡಿ ಬೆಳೆಗಳನ್ನ ಬೆಳೆದಿರ್ತಾರೆ ರೈತರು. ನೋಡೋಣ ಮುಂದೆ ಏನಾಗುತ್ತಂತ. ಇಂಥ ಸಣ್ಣ ಪುಟ್ಟ ನಾವು ವಿಷಯಗಳು ನಿಮಗೆ ಮಾಹಿತಿನೇ ಕೊಡ್ತಿರ್ತಿರ್ತೀವಿ. ಶ್ರೀಲಂಕಾಕ್ಕೂ ಕೂಡ ನಮ್ಮ ಉಳ್ಳಾಗಡ್ಡಿ ಹೋಗ್ತಾ ಇತ್ತು, ಅಲ್ಲಿ ಕೂಡ ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಮಾಡಿದಾರೆ ಅನ್ನೋ ಸುದ್ದಿ. ಅವರು ಅದು ನಾರ್ಮಲ್ ಆಗಿ ಟ್ಯಾಕ್ಸ್ ಅಂಕಾರ ಅದು ವರ್ಷ ಅದು ಏರಿಸ್ತಾರೆ. ಯಾಕಂದ್ರೆ ಅಲ್ಲಿ ಈಗ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಹತ್ತು ದಿನದ ಹತ್ತು ದಿನದಲ್ಲಿ ಅಲ್ಲಿ ಉಳ್ಳಾಗಡ್ಡಿ ಅಂದ್ರೆ ಲೋಕಲ್ ಉಳ್ಳಾಗಡ್ಡಿ ರೈತರ ಉಳ್ಳಾಗಡ್ಡಿ ಮಾರ್ಕೆಟಿಗೆ ಬರುತ್ತೆ. ಹೊರಗಡೆ ಬೇರೆ ದೇಶದಿಂದ ಬರುವಂಥ ಉಳ್ಳಾಗಡ್ಡಿಗೂ ಸ್ವಲ್ಪ ಅವರು ಟ್ಯಾಕ್ಸ್ ಜಾಸ್ತಿ ವರ್ಷ ವರ್ಷ ಮಾಡುವಂಗೆ ಮಾಡಿದಾರೆ. ಅವ್ರೇನು ಈ ವರ್ಷ ಅಂತ ಏನು ಮಾಡಿಲ್ಲ. ಅಲ್ಲಿ ಕೂಡ ಉಳ್ಳಾಗಡ್ಡಿ ಸ್ವಲ್ಪ ರಫ್ತು ಏನಾರ ಅಲ್ಲಿಂದ ಇಲ್ಲಿಂದ ಭಾರತದಿಂದ ಶ್ರೀಲಂಕಾಕ್ಕೆ ಹೋಗೋ ಉಳ್ಳಾಗಡ್ಡಿ ಸ್ವಲ್ಪ ಏನಾಗ್ಬೋದು ಕಡಿಮೆ ಆಗ್ಬೋದು. ಯಾಕಂದ್ರೆ ಟ್ಯಾಕ್ಸ್ ಜಾಸ್ತಿ ಹಾಕಿದ್ರೆ ಅಂದ್ರೆ ಅಲ್ಲಿ ಉಳ್ಳಾಗಡ್ಡಿ ಜಾಸ್ತಿ ಹೋಗ್ಲಿಕ್ಕಂದ್ರೆ ಇನ್ನೂ ಸ್ವಲ್ಪ ರೇಟಿನ ಮೇಲೆ ಬೆಲೆ ಮೇಲೆ ಏನಾಗುತ್ತೆ ಎಫೆಕ್ಟ್ ಪಡುತ್ತೆ. ಇನ್ನು ಬಾಂಗ್ಲಾದೇಶ ಓಪನ್ಲಿ ಎಲ್ಲ ಸಿಕ್ಕಾಪಟ್ಟೆ ಮಾಲ್ ಹೊಂಟಿತಂದ್ರೆ ರೈತರಿಗೇನು ಪ್ರಾಬ್ಲಮ್ ಆಗೋಲ್ಲ, ಯಾಕಂದ್ರೆ ರೇಟ್ ಜಾಸ್ತಿ ಆಗುತ್ತೆ. ಬಾಂಗ್ಲಾದೇಶ್ ಬಾರ್ಡ್ರ್ ಓಪನ್ ಐತಿ, ಬಟ್ ಸ್ವಲ್ಪ ಸ್ವಲ್ಪ ಮಾಲ್ ಹೋಗ್ತೈತೆ, ಜಾಸ್ತಿ ಹೋಗ್ತಾ ಇಲ್ಲ. ಜಾಸ್ತಿ ಮಾಲ್ ಹೋಗಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ನಿಮ್ಗೆ ನಾನು ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ನೋಡ್ತಾ ಇರ್ರಿ ಯಾವಾಗಲೂ ರೈತರು ಕೂಡ ಬಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ದಿನಾಲೂ ಅಂಕಾರ ನಮ್ಗೆ ವಿಡಿಯೋ ಅಂಕಾರ ಮಾಡಕ್ಕೆ ಆಗ್ತಾ ಇಲ್ಲ. ವೀಕ್ಲಿ ಒಂದ್ಸಲ, ಒಂದು ಐದು ದಿವ್ಸಕ್ಕೆ ಒಂದ್ಸಲ ವಿಡಿಯೋಗಳು ಮಾಡ್ತಾ ಇರ್ತೀವಿ, ನೋಡ್ತಾ ಇರ್ರಿ, ಖುಷಿ ಪಡ್ತಾ ಇರ್ರಿ. ಇನ್ನೊಂದು ಬೆಲೆಗಳ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. Thank you for watching. ನಮಸ್ಕಾರ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ.